ಹಿರಿಯರು ನಮಗೆ ಬೇಕು. ಹಂಗಾಗಿ ಎಂತಾಚಮೆ ಅಂದ್ರೆ ಅಂತಹ ಹಿರಿಯರನ್ನ, ಮಾರ್ಗದರ್ಶಕರನ್ನ ನಮ್ಗೆ ಹೇ ದೇವತೆಗಳಿರ ನೀವು ನಮ್ಗೆ ಯಜ್ಞಕ್ಕಾಗಿ ಸಮರ್ಪಣೆಗಾಗಿ ನಮ್ಗೆ ನೀಡ್ರಿ. ಧರ್ತಾಚಮೆ, ಧರ್ತ ಎಂದರೆ ತಂದೆಯಲ್ಲದೆ ಬೇರೆಯ ಪೋಷಕರ ಅಧೀನದ ಇರ್ತಕ್ಕಂಥ ಒಂದು ಭಾಗ್ಯ. ಕೆಲವರಿಗೆ ತಂದೆ ತಾಯಿ ಇರಲ್ಲ, ಆದ್ರೆ ಯಾರೋ ಸೋದರ ಮಾವಂದ್ರು ಅಥವಾ ಇನ್ಯಾರೋ ಹಿರಿಯರು ಅವರ ಸಂಬಂಧಪಟ್ಟಿರ್ತಕ್ಕಂಥ ಅವ್ರು ನೋಡ್ಕೊಂತಾ ಇರ್ತಾರೆ ಪಾಪ ತಂದೆ ತಾಯಿ ಇಲ್ಲದೆ ಇರ್ತಕ್ಕಂಥ ಅನಾಥ ಮಕ್ಕಳನ್ನ.
Godfather.
ಆದ್ರೆ ಕೆಲವರಿಗೆ ಭಾಗ್ಯ ದೌರ್ಭಾಗ್ಯ ಆಗ್ಬಿಟ್ರೆ ಆ ನೋಡ್ಕೊಂತಾ ಇರ್ತಕ್ಕಂಥ ಪೋಷಕರು ಏನ್ ಮಾಡ್ತಾರೆ, ಕಾಡ್ಸೋದಕ್ಕೆ, ಪೀಡ್ಸೋದಕ್ಕೆ, ಗೋಳೆ ಕೊಡೋದಕ್ಕೆ ಶುರು ಮಾಡ್ಬಿಡ್ತಾರೆ. ಅಂತ ದರ್ತರು ಅಂದ್ರೆ ನಮ್ಮ ಪೋಷಕರು ಬೇಡ. ದರ್ತರು ಅಂದ್ರೆ ಪೋಷಕರು ಅಂತ ಅವ್ರು ಬೇಡ. ಆದ್ರೆ ನಮ್ಮನ್ನ ಸನ್ಮಾರ್ಗದಲ್ಲಿ ನಡೆಸ್ತಕ್ಕಂಥ, ನಮ್ಗೆ ಧಾರ್ಮಿಕವಾಗಿ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥ ನಮ್ಗೆ ಇವ್ರು ಬೇಕು, ಏನೋ ಪೋಷಕರು ಬೇಕು ಅಂತಕ್ಕಂಥ ಒಂದು ಕೋರಿಕೆಯನ್ನ ಇಲ್ಲಿ ಇಡ್ತಾ ಇದ್ದಾರೆ. ಕ್ಷೇಮಶ್ಚಮೆ ಧೃತಿಶ್ಚಮೆ. ಕ್ಷೇಮವೆಂದರೆ ಸಂಪಾದಿಸಿದ್ದನ್ನು ಕಾಪಾಡಿಕೊಳ್ಳುವಿಕೆ ಅಂತ. ಏನು ನಮ್ಮಲ್ಲಿ ಇದೆ ಅದನ್ನ ಕಾಪಾಡ್ಕೊಳ್ತಕ್ಕಂಥದ್ದನ್ನ ಕ್ಷೇಮ ಅಂತ ಕರೀತಾರೆ. ಯೋಗ ಕ್ಷೇಮ. ಯೋಗ ಅಂದ್ರೆ ಇಲ್ಲದೆ ಇರ್ತಕ್ಕಂಥದ್ದನ್ನ ಸಂಪಾದಿಸ್ಕೊಂತಕ್ಕಂಥದ್ದು, ಕ್ಷೇಮ ಅಂತಂದ್ರೆ ಇರೋದನ್ನ ರಕ್ಷಿಸ್ಕೊಂತಕ್ಕಂಥದ್ದು. ಅದಕ್ಕೆ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗ ಕ್ಷೇಮಂ ವಹಾಮ್ಯಹಂ. ಭಕ್ತನಾಗಿರ್ತಕ್ಕಂಥ ಅವನು ಯೋಗ ಮತ್ತೆ ಕ್ಷೇಮಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಬೇಕಾಗಿಲ್ಲ. ಯಾಕೆ ಅಂದ್ರೆ ಅದನ್ನ ಭಗವಂತ ವಹಿಸ್ಕೊಂಡಿರ್ತಾನೆ ಆ ಭಾರನ. ಹಂಗಾಗಿ ಯೋಗ ಕ್ಷೇಮಗಳು, ಕ್ಷೇಮ ಅಂತಂದ್ರೆ ರಕ್ಷಿಸ್ಕೊಳ್ತಕ್ಕಂಥದ್ದು. ಧೃತಿ ಎಂದರೆ ಕಳೆದುಕೊಳ್ಳದೆ ಇರಬೇಕು, ಕಳೆದುಕೊಳ್ಳದೆ ಇರುವಿಕೆ ಅಂತ. ಧೃತಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳದೆ ಇರುವಿಕೆ ಅಂತ. ಅಂದ್ರೆ ಒಂದು ಧೈರ್ಯ ಆಗಿರ್ಬೋದು, ಮನೋಸ್ಥೈರ್ಯ ಆಗಿರ್ಬೋದು, ಅಥವಾ ನಮ್ಮ ಐಶ್ವರ್ಯ ಆಗಿರ್ಬೋದು, ಅಥವಾ ನಮ್ಮ ಒಂದು ಸ್ಥಾನ ಆಗಿರ್ಬೋದು, ಇದನ್ನ ಕಳೆದುಕೊಳ್ಳದೆ ಇರತಕ್ಕಂಥದ್ದನ್ನ ಧೃತಿ ಅಂತ ಕರೀತಾರೆ. ಆ ಧೃತಿಯನ್ನ ಹೇ ದೇವತೆಗಳೇ ನಮ್ಗೆ ಯಜ್ಞಕ್ಕಾಗಿ ಮತ್ತು ಸಮರ್ಪಣೆಗಾಗಿ ನಮ್ಗೆ ಅದನ್ನ ನೀಡ್ರಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದಾರೆ. ವಿಶ್ವವು ನನಗಾಗಲಿ ಅಂದ್ರೆ ಇನ್ನು ವಿಶ್ವವು, ವಿಶ್ವವು ಅಂದ್ರೆ ಎಲ್ಲಾ ಜನರ ನಿಮಿತ್ತವಾದ ಅನುಕೂಲವೂ ಉಂಟಾಗಲಿ ಎಂದರ್ಥ. ನೋಡಿ, ನಾವು ಸುತ್ತೂರ ಇರ್ತಕ್ಕಂಥ ಜನಗಳು ನಗನಗ್ತಾ ಇದ್ರೆ ನಾವು ನಗನಗ್ತಾ ಇರ್ತೀವಿ.